ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಮೂವತ್ತೇಳು ವರ್ಷಗಳ ನಂತರ ಎರಡನೆಯ ಬಾರಿಗೆ ಆಯ್ಕೆಯಾಗಿ ದಾಖಲೆ ನಿರ್ಮಿಸಿದ ವ್ಯಕ್ತಿ. ಯೋಗಿ ಆದಿತ್ಯನಾಥ್ ಕಟ್ಟ ಹಿಂದುತ್ವವಾದಿ, ಗೋರಖ್ಪುರದ ನಾಥಪಂಥದ ಮಠದ ಮುಖ್ಯಸ್ಥ. ಅವರ ಮೊದಲನೇ ಟರ್ಮ್ನ ಸಂದರ್ಭದಲ್ಲಿ ಅವರನ್ನು ಮುಖ್ಯಮಂತ್ರಿಯಾಗಿ ಆಯ್ಕೆ ಮಾಡಿದ್ದು ಹಲವರು ಹುಬ್ಬೇರಿಸುವಂತೆ ಮಾಡಿತ್ತು. ಆದರೆ ಯೋಗಿ ಆದಿತ್ಯನಾಥ್ ಈಗ ಎರಡನೆಯ ಬಾರಿ ಮುಖ್ಯಮಂತ್ರಿಯಾಗಿದ್ದಾರೆ. ಸೊ ಈ ಅವಧಿಯಲ್ಲಿ ಅವರು ತೆಗೆದುಕೊಂಡ ಕೆಲವು ತೀರ್ಮಾನಗಳೇನಿವೆ, ಅದು ಒಂದು ಪ್ರಶ್ನೆಯನ್ನು ಹುಟ್ಟಾಕಿದೆ. ಯೋಗಿ ಆದಿತ್ಯನಾಥ್ ಬದಲಾಗಿದ್ದಾರೆಯೇ? ಬದಲಾಗ್ತಾ ಇದ್ದಾರೆ? ಅವರು ತಮ್ಮ ಇಮೇಜನ್ನು ಬದಲಿಸಿಕೊಳ್ಳುವ ಯತ್ನವನ್ನು ಪ್ರಾರಂಭಿಸಿದ್ದಾರೆ. ಈ ಪ್ರಶ್ನೆಗಳು ಮೂಡಿವೆ. ಈ ನಡುವೆ ಉತ್ತರ ಪ್ರದೇಶದ ಮಾಧ್ಯಮದಲ್ಲಿ ಯೋಗಿ ಆದಿತ್ಯನಾಥ್ ಮತ್ತು ಬಿ ಜೆ ಪಿ ವರಿಷ್ಠರ ನಡುವೆ ಒಂದು ಕಂದಕ ಏರ್ಪಟ್ಟಿದೆ ಅನ್ನುವ ವರದಿಗಳು ಕೂಡ ಬರ್ತಾ ಇದೆ. ಯೋಗಿ ಆದಿತ್ಯನಾಥ್ ತಮ್ಮ ಇಮೇಜನ್ನು ಬದಲಿಸಿಕೊಳ್ಳುವುದಕ್ಕೆ ಯತ್ನ ನಡೆಸುತ್ತಿದ್ದರೆ ಅದಕ್ಕೂ ಬಿ ಜೆ ಪಿ ವರಿಷ್ಠರ ಜೊತೆ ಅವರಿಗೆ ಭಿನ್ನಾಭಿಪ್ರಾಯ ಉಂಟಾಗಿರುವುದಕ್ಕೂ ಕಂದಕ ಮೂಡಿರುವುದಕ್ಕೂ ಏನಾದರೂ ಸಂಬಂಧ ಇದೆಯಾ? ಯೋಗಿ ಆದಿತ್ಯನಾಥ್ ಆಗಿದ್ದರೆ ಅವರ ಇಮೇಜನ್ನು ಬದಲಿಸಿಕೊಳ್ಳುತ್ತಿದ್ದರೆ ಅದು ಯಾವ ರೀತಿ ಯಾವ ರೀತಿ ಇಮೇಜ್ ಬದಲಿಸಿಕೊಳ್ತಿದ್ದಾರೆ? ಅವರ ಇಮೇಜ್ ಮೊದಲು ಹೇಗಿತ್ತು, ಈಗ ಆ ಇಮೇಜನ್ನು ಯಾವ ರೀತಿ ಬದಲಿಸಬೇಕು ಅಂತ ಹೊರಟಿದ್ದಾರೆ ಯೋಗಿ ಆದಿತ್ಯನಾಥ್? ಈಗ ನಾವು ಕೆಲವು ವಿಚಾರಗಳನ್ನು ನೋಡೋಣ. ಯೋಗಿ ಆದಿತ್ಯನಾಥ್ ಅವರ ಮೊದಲ ಟರ್ಮ್ನಲ್ಲಿ, ಮೊದಲ ಅವಧಿಯಲ್ಲಿ ಅವರು ಏನು ಮಾಡಿದ್ರು ಅನ್ನುವುದನ್ನು ನೋಡಿದರೆ, ಈಗ ಅವರು ಏನು ಮಾಡ್ತಿದ್ದಾರೆ ಅನ್ನೋದ್ರ ಜೊತೆ ತುಲನೆ ಮಾಡಿ ಯೋಗಿ ಆದಿತ್ಯನಾಥ್ ಬದಲಾಗ್ತಿದ್ದಾರೋ ಇಲ್ಲವೋ ಅನ್ನೋದ್ರ ಬಗ್ಗೆ ನಾವು ಒಂದು ತೀರ್ಮಾನಕ್ಕೆ ಬರ್ಬೋದು ಅಂತ ಅನಿಸುತ್ತೆ. ಮೊದಲ ಟರ್ಮ್ನಲ್ಲಿ ಯೋಗಿ ಕಟ್ಟರ್ ಹಿಂದುತ್ವವಾದಿ ಮುಖ್ಯಮಂತ್ರಿಯಾಗಿ ಪ್ರತಿಬಂಧ ಪ್ರತಿಬಿಂಬಿಸಿಕೊಂಡಿದ್ದರು. ಅವರು ಯಾವ್ಯಾವ ಕ್ರಮ ಕೈಗೊಂಡಿದ್ದರೋ ಅದೆಲ್ಲ ಕೂಡ ಅವರ ಕಟ್ಟರ್ ಹಿಂದುತ್ವವಾದಿಯ ಪ್ರತೀಕವಾಗಿತ್ತು.
ಸೊ ಮೊದಲ ಟರ್ಮ್ನಲ್ಲಿ ಅವರು ಆರ್ಥಿಕತೆಯ ಬಗ್ಗೆ ಹೆಚ್ಚಿನ ಲಕ್ಷ್ಯವನ್ನೇ ಕೊಟ್ಟಿರಲಿಲ್ಲ. ಅವರು ಬಹುಮಟ್ಟಿಗೆ ಅವರ ಮೊದಲ ಟರ್ಮ್ನಲ್ಲಿ ಜನರ ಮನಸ್ಸಿನಲ್ಲಿ ಬಿಂಬಿಸಿದ್ದು ಕಾನೂನು ಮತ್ತು ಸುವ್ಯವಸ್ಥೆ. ಉತ್ತರ ಪ್ರದೇಶ ಭಾರತದಲ್ಲೇ ಅತಿ ಹಿಂದುಳಿದ ರಾಜ್ಯ ಅದು. ಅಲ್ಲಿ ಅಭಿವೃದ್ಧಿ ಅನ್ನುವುದು ಗಗನ ಕುಸುಮ. ಅಲ್ಲಿ ಜಾತಿ ಇಂತಹ ರಾಜಕಾರಣವೇ ಉತ್ತರ ಪ್ರದೇಶವನ್ನು ಆಳ್ತಾ ಬಂದಿದೆ. ಯೋಗಿ ಆದಿತ್ಯನಾಥ್ ಕಾನೂನು ಸುವ್ಯವಸ್ಥೆಯ ಪ್ರಶ್ನೆಯನ್ನು ತೆಗೆದುಕೊಂಡರು. ಕಾನೂನು ಸುವ್ಯವಸ್ಥೆಯನ್ನು ತಾನು ಸರಿಪಡಿಸುತ್ತಿದ್ದೇನೆ ಅನ್ನುವ ಭ್ರಮೆಯನ್ನು ಮೂಡಿಸಿದ್ರು. ಹುಸಿ ಸತ್ಯವನ್ನು ಸತ್ಯ ಸತ್ಯ ಅಂತ ಪ್ರಚಾರ ಮಾಡ್ತಾ ಬಂದರು. ಹಾಗೆಯೇ ಸ್ಲೋಲಿ ಅವರು ಯಾರು ಕಟ್ಟರ್ ಹಿಂದುತ್ವವಾದಿಗಳಿದ್ದಾರೆ ಅವರ ಹೃದಯ ಸನ ಸಿಂಹಾಸನಾಧೀಶ್ವರನಾಗಿ ವಿಜೃಂಭಿಸಿದರು. ಅವರ ವಿಜಯದಲ್ಲಿ ಕೂಡ ಅದರ ಪಾಲಿತ್ತು. ಅವರ ಮೊದಲ ಅವಧಿಯಲ್ಲಿ ಜಿ ಡಿ ಪಿ ಪ್ರಮಾಣ ಹೆಚ್ಚಾಗಲೇ ಇಲ್ಲ, ಮತ್ತಷ್ಟು ಕುಸಿತು. ಆದರೆ ಈ ಬಗ್ಗೆ ಯಾರೂ ಮಾತನಾಡಲೇ ಇಲ್ಲ. ಕೋಮು ಗಲಭೆಯ ಪ್ರಮಾಣ ಕಡಿಮೆಯಾಗಿದೆ ಅಂತ ಅವರು ಘೋಷಿಸಿದರೂ ಕೂಡ ಉತ್ತರ ಪ್ರದೇಶದಲ್ಲಿ ಕೋಮು ಸಂಘರ್ಷ ಬಹಿರಂಗವಾಗಿ ಕಾಣ್ತಾ ಇರಲಿಲ್ಲ. ಅಲ್ಲಿ ಕೋಮು ಡಿವೈಡ್ ಅನ್ನು ಅವರು ಕ್ರಿಯೇಟ್ ಮಾಡಿದರು. ಅಲ್ಪಸಂಖ್ಯಾತರನ್ನು ಭಯ ಹುಟ್ಟಿಸಿ ಅವರು ಮನೆಯಲ್ಲಿ ಇರುವಂತೆ ಮಾಡಿದರು. ಅವರು ಹೊರಗಡೆ ಬರುವುದಕ್ಕೆ ಹೆದರಬೇಕಾದಂಥ ಒಂದು ಸ್ಥಿತಿ ನಿರ್ಮಾಣ ಆಗಿತ್ತು. ಸೊ ಅವರು ತಮ್ಮ ಚುನಾವಣಾ ಮೊದಲ ಪ್ರಮಾಣ ಇದೇನಿದೆ ಆವಾಗ ಚುನಾವಣಾ ಪ್ರಣಾಳಿಕೆಯನ್ನು ಬಿಡುಗಡೆ ಮಾಡಿದ ಸಂದರ್ಭದಲ್ಲಿ ತಮ್ಮ ಸಾಧನೆಯನ್ನು ಕೋಟ್ ಮಾಡ್ಕೋತಾರೆ. ಆ ದಾಖಲೆ ಈಗಲೂ ಕೂಡ ಸಿಗುತ್ತೆ. ಆ ಸಂದರ್ಭದಲ್ಲಿ ಅವರು ಹೇಳಿದರು, ಉತ್ತರ ಪ್ರದೇಶದಲ್ಲಿ ಮೂರು ಲಕ್ಷ ಕೋಟಿ ರೂಪಾಯಿಯಷ್ಟು ಬಂಡವಾಳ ಹೂಡಿಕೆಯಾಗಿದೆ ಅಂತ, ನಿರುದ್ಯೋಗದ ಪ್ರಮಾಣ ಗಣನೀಯವಾಗಿ ಕಡಿಮೆಯಾಗಿದೆ ಅಂದರು. ಇದು ಯಾವುದೂ ಕೂಡ ಸತ್ಯ ಆಗಿರಲಿಲ್ಲ. ಸೊ ಅವರು ಮೊದಲ ಅವಧಿಯಲ್ಲಿ ಉತ್ತರ ಪ್ರದೇಶದ ಹಲವು ಪಟ್ಟಣಗಳ ಹೆಸರುಗಳನ್ನು ಬದಲಾಯಿಸುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡರು. ಆ ಮೂಲಕ ಹಿಂದೂ ಹೃದಯ ಸಾಮ್ರಾಟ ಅನ್ನುವ ಬಿರುದನ್ನು ಸ್ಥಾಪಿಸಿಕೊಂಡರು. ಹಾಗೆಯೇ ಅಯೋಧ್ಯ ದೀಪೋತ್ಸವ ಮಾಡಿದ್ದೇ ತಮ್ಮದು ಮಹಾನ್ ಸಾಧನೆ ಅಂತ ಅವರು ಹೇಳಿಕೊಂಡರು. ಹಿಂದೂ ದೇವಾಲಯಗಳ ಬಗ್ಗೆ ಅತಿ ಹೆಚ್ಚಿನ ಲಕ್ಷ್ಯವನ್ನು ಕೊಟ್ಟರು. ಯಾವುದಕ್ಕಿಂತ ಹೆಚ್ಚಾಗಿ ಯಾವುದಕ್ಕಿಂತ ಹೆಚ್ಚಾಗಿ ರಾಜ್ಯದ ಆರ್ಥಿಕತೆಗಿಂತ. ಮುಖ್ಯಮಂತ್ರಿ ಆದವನು ಆರ್ಥಿಕತೆಗೆ ಹೆಚ್ಚಿನ ಲಕ್ಷ್ಯ ಕೊಡಬೇಕಾ, ದೇವಸ್ಥಾನದಲ್ಲಿ ಗಂಟೆ ತೂಗೋದಕ್ಕೆ? ಎನಿವೆ ಅದು ಯೋಗಿ ಆದಿತ್ಯನಾಥ್ ಹಿಂದೂ ಬಹುಸಂಖ್ಯಾತ ಮತಗಳನ್ನು ಕ್ರೋಢೀಕರಿಸುವ ಒಂದು ವಿಧಾನ ಆಗಿತ್ತು. ಮಹಿಳೆಯಲ್ಲಿ ಭರವ ಮಹಿಳೆಯರಲ್ಲಿ ಭರವಸೆನೆ ತುಂಬ್ತೀನಿ ಅಂತೇಳಿ ರೋಮಿಯೋ ಸ್ಕ್ವಾಡ್ ಅದೇನೋ ಮಾಡಿದ್ರು. ಮಹಿಳೆಯರ ರಕ್ಷಣೆಗೆ ನನ್ನ ಬಿಟ್ಟರೆ ಇಲ್ಲ.
ಇದು ಅವರ ಆದಿತ್ಯನಾಥ್ ಅವರ ಅಭಿಮಾನಿಗಳ ದೃಷ್ಟಿಯಲ್ಲಿ ಐತಿಹಾಸಿಕವಾಗಿತ್ತು. ಆದಿತ್ಯನಾಥ್ ದೇವರ ಅವತಾರ ಅನ್ನುವ ಪ್ರಚಾರ ಕೂಡ ಅವರ ಅಭಿಮಾನಿಗಳು ಚುನಾವಣೆ ಸಂದರ್ಭದಲ್ಲಿ ನಡೆಸ್ತಾ ಹೋದರು. ಆದಿತ್ಯನಾಥ್ ಸಾಮಾನ್ಯ ಅಲ್ರಿ, ಅವರು ದೇವರು ಅವತಾರ. ಅವರು ಗೊತ್ತಿಲ್ಲ, ವಿಷ್ಣುವಿನ ಎಷ್ಟನೇ ಅವತಾರ ಗೊತ್ತಿಲ್ಲ, ಅವತಾರ ಅಂತ ಪ್ರತಿಬಿಂಬಿಸ್ತಾ ಬಂದರು. ಹಾಗಾಗಿ ತಮ್ಮ ಮತ ಬ್ಯಾಂಕನ್ನು ಅವರು ಗಟ್ಟಿಗೊಳಿಸ್ತಾ ಹೋದರು. ಅದೇ ಸಂದರ್ಭದಲ್ಲಿ ಅವರು ಮುಸ್ಲಿಂ ವಿರೋಧಿ, ಅಲ್ಪಸಂಖ್ಯಾತ ವಿರೋಧಿ ಹೇಳಿಕೆಗಳನ್ನು ನೀಡ್ತಾ ಹೋದರು. ಈ ಚುನಾವಣಾ ಸಂದರ್ಭದಲ್ಲಿ ನೆನಪು ಈ ಚುನಾವಣೆ ಅಂದರೆ eighty percent versus twenty percent ಅಂತ, ಅದು ಕೂಡ ಅಲ್ಪಸಂಖ್ಯಾತರನ್ನ ಟಾರ್ಗೆಟ್ ಮಾಡಿದ್ದಾಗಿತ್ತು. ಮಾಂಸದ ಅಂಗಡಿಗಳನ್ನು ನಿಲ್ಲುವಂತೆ ಮಾಡಿದರು. ಮಾಂಸದ ಮಾರಾಟದ ಅಂಗಡಿಗಳು ಹಲವು ಕಡೆಗಳಲ್ಲಿ ಅವರು ಅದನ್ನ ನಿಲ್ಲಿಸ್ಬಿಟ್ರು ಕಾನೂನು ಪ್ರಕಾರ. ಅಂದರೆ ಮಾಂಸಾಹಾರ ಏನಿದೆ ಅದು ತುಚ್ಛವಾದದ್ದು ಅಂತ ಈ ಆಹಾರದ ವಿಚಾರದಲ್ಲಿ ಕೈ ಹಾಕಿದ್ರು. ಆ ಮೂಲಕ ಕಟ್ಟ ಹಿಂದೂವಾದಿಗಳಿಗೆ, ವೈದಿಕ ಪರಂಪರೆಯಲ್ಲಿ ಬಂದವರಿಗೆ ಸಂತೋಷ ಆಗುವಂತೆ ಮಾಡಿದರು. ಆದರೆ ಈ ಅವಧಿಯಲ್ಲಿ ಆರ್ಥಿಕತೆ ಕುಸಿದು ಹೋಗಿತ್ತು, ಆರ್ಥಿಕತೆ ಕುಸಿತಾನೇ ಇತ್ತು. ಕೊರೋನಾ ನಿರ್ವಹಣೆಯ ಸಂದರ್ಭದಲ್ಲೂ ಕೂಡ ಗಂಗಾ ನದಿಯಲ್ಲಿ ಹೆಣಗಳು ತೇಲಿದ್ವು. ಅದು ಯೋಗಿ ಆದಿತ್ಯನಾಥ್ ಅವರ ಮಾದರಿನ ಗೊತ್ತಿಲ್ಲ. ಇದನ್ನಷ್ಟು ಬೇರೆ ಮಾಜಿ ಮರ್ಚಿದ್ರು. ಒಂದೆಡೆ ಹಿಂದುತ್ವವನ್ನು ಇಟ್ಕೊಂಡ್ರು, ಇನ್ನೊಂದು ಕಡೆ ಅಭಿವೃದ್ಧಿ, ನಾನೊಬ್ಬನೇ ಅಭಿವೃದ್ಧಿ ಹರಿಕಾರ ಅಂತ. ಅದ್ರ ಜೊತೆ ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟವರಿಗೆ ಲಾಭ ಆಯಿತು. ಯಾಕಂದರೆ ಉತ್ತರ ಪ್ರದೇಶದಲ್ಲಿ ಕಾನೂನು ಸುವ್ಯವಸ್ಥೆ ಯಾವತ್ತೂ ಕೂಡ ಸರಿ ಇರಲಿಲ್ಲ. ಅದರಲ್ಲಿ ಸ್ವಲ್ಪ ಇಂಪ್ರೂವ್ಮೆಂಟ್ ಮಾಡಿರ್ಬೋದು ಅಂತ ಅನಿಸುತ್ತೆ ನನಗೆ. ಆದರೆ ಆ ಇಂಪ್ರೂವ್ಮೆಂಟ್ ಮಾಡುವಾಗಲೂ ಕೂಡ ಅವರು ಕೋಮುವಾದವನ್ನು ಬಿಡಲಿಲ್ಲ. ಕಾನೂನು ಸುವ್ಯವಸ್ಥೆಯನ್ನು ಪ್ರಬಲಗೊಳಿಸುವ, ಸುವ್ಯವಸ್ಥೆಗೆ ತರುವಂಥ ಸಂದರ್ಭದಲ್ಲೂ ಕೂಡ ಅವರು ತಮ್ಮ ಕೋಮುವಾದಿ ರಾಜಕಾರಣವನ್ನು ಇಟ್ಟುಕೊಂಡು ಅವರು ಬುಲ್ಡೋಸ್ ಮಾಡೋದಕ್ಕೆ ಶುರು ಮಾಡಿದ್ರು. ಸೊ ಈಗ ಇದಾದ ಮೇಲೆ ಎರಡನೆಯ ಅವಧಿಗೆ, ಮೊದಲನೇ ಅವಧಿಯ ಕೊನೆಯಲ್ಲೇ ಯೋಗಿ ಆದಿತ್ಯನಾಥ್ ಅವ್ರನ್ನ ಬದಲಿಸುವ ಬಗ್ಗೆ ಬಿ ಜೆ ಪಿ ವರಿಷ್ಠರು ಆಲೋಚನೆ ಮಾಡಿದರು ಅಂತ ಹೇಳಲಾಗ್ತಾ ಇದೆ. ಏನುವೇ ಚುನಾವಣಾ ಫಲಿತಾಂಶ ಬಂದ ಮೇಲೆ ಬಿ ಜೆ ಪಿ ವರಿಷ್ಠರು ಇವರನ್ನು ಮುಟ್ಟುವ ಹಾಗೆ ಇರಲಿಲ್ಲ. ಯೋಗಿ ಆದಿತ್ಯನಾಥ್ ಅವರನ್ನು ಟಚ್ ಮಾಡೋದಕ್ಕೆ ಸಾಧ್ಯ ಇಲ್ಲದ ಒಂದು ಸ್ಥಿತಿಯನ್ನು ಅವರು ನಿರ್ಮಿಸಿಬಿಟ್ಟಿದ್ದರು. ಅವರು ಅವರ ಎತ್ತರಕ್ಕಿಂತ ಇನ್ನೂ ಎತ್ತರ ಯೋಗಿ ಆದಿನಾಥ್ ಆದಿತ್ಯನಾಥ್ ಬೆಳೆದು ಬಿಟ್ಟಿದ್ದರು. ಪಕ್ಷದ ವರಿಷ್ಠರು ಏನು ಮಾಡುವ ಸ್ಥಿತಿ ಇರಲೇ ಇಲ್ಲ. ಈ ಕಳೆದ ಕೆಲವು ದಿನಗಳಿಂದ ಉತ್ತರ ಪ್ರದೇಶದ ಬಹುತೇಕ ಪತ್ರಿಕೆಗಳಲ್ಲಿ ಈ ಬಿ ಜೆ ಪಿಯ ಒಡಕಿನ ಬಗ್ಗೆ ಚರ್ಚೆ ನಡೀತಾ ಇದೆ.
ಕೆಲವರು ಒಡಕಿಲ್ಲ ಅಂತಾರೆ, ಕೆಲವರು ಯೋಗಿ ಆದಿತ್ಯನಾಥ್ ಮತ್ತು B J P top leadership ಚೆನ್ನಾಗಿದೆ ಅಂತಾರೆ, ಬಟ್ ಕೆಲವರು ಇಲ್ಲ, ತೀವ್ರ ರೂಪದ ಭಿನ್ನಾಭಿಪ್ರಾಯ ಬಂದಿದೆ ಅನ್ನುವ ಮಾತುಗಳು ಕೇಳಿಬರ್ತವೆ. ಅದರ ಜೊತೆಗೆ ಸೊ ಪಕ್ಷದ ವರಿಷ್ಠರಿಗೆ ಯೋಗಿ ಆದಿತ್ಯನಾಥ್ ಅವರ ಬಗ್ಗೆ ಬೇಸರ ಇರುವುದಕ್ಕೆ ಯಾಕೆ ಅಂದರೆ ಅವರು ಸೆಲ್ಫ್ ಸೆಂಟ್ರಿಕ್ ಆಗಿರುವುದು ಅಂತ ಅವ್ರಿಗೆ ಸೂಚನೆಯನ್ನು ಕೂಡ ಹಲವು ಬಾರಿ ನೀಡಲಾಗಿದೆ ಅಂತ ಹೇಳಲಾಗ್ತಾ ಇದೆ. ನೀವು ಒಂದು ತಂಡದ ನಾಯಕರಾಗಿ ಕೆಲಸ ಮಾಡಿ ಹೊರತು ಸೆಲ್ಫ್ ಸೆಂಟ್ರಿಕ್ ಆಗಬೇಡಿ, ನೀವು ಎಲ್ಲವ ತೀರ್ಮಾನವನ್ನು ನೀವೇ ಕೈಗೊಳ್ಳುವುದಂತೆ ಆಗಕೂಡ್ದು ಅನ್ನುವ ಮೆಸೇಜ್ ಕೊಟ್ಟಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆದರೂ ಆ ಗುಣವನ್ನು ಯೋಗಿ ಆದಿತ್ಯನಾಥ್ ಬದಲಿಸಿಕೊಂಡಿಲ್ಲ. ಈಗಲೂ ಕೂಡ ಪ್ರತಿಯೊಬ್ಬ ಮಂತ್ರಿ ತಾವು ಏನು ಮಾಡ್ತೀವಿ, ಏನು ಮಾಡ್ತಿದ್ದೀವಿ, ಯೋಜನೆಗಳು ಏನು ಪ್ರತಿಯೊಂದನ್ನು ಬಂದು ಮುಖ್ಯಮಂತ್ರಿಗಳಿಗೆ ಆರಬೇಕು. ಮುಖ್ಯಮಂತ್ರಿ ಎಲ್ಲ ನಿಯಂತ್ರಣವನ್ನು ಇಟ್ಕೊಂಡಿದ್ದಾರೆ, ಕೆಲವೊಮ್ಮೆ ಇಟ್ಕೋಬೇಕಾಗುತ್ತೆ, ಆದರೆ ಅದು ಸರ್ವಾಧಿಕಾರಿ ಹಂತಕ್ಕೆ ಹೋಗಬಾರ್ದು ಅಷ್ಟೇ. ಬಟ್ ಅದು ಹೋಗಿದೆ. ಯಾಕೆಂದರೆ ನಮ್ಮ ಮುಖ್ಯಮಂತ್ರಿಯಾಗಿ ಯಾವುದೂ ತೀರ್ಮಾನ ತೆಗೆದುಕೊಳ್ಳದೆ ತಲೆ ಅಲ್ಲಾಡಿಸ್ಬಿಟ್ರು ಪ್ರಯೋಜನ ಇಲ್ಲ. ಯೋಗಿ ಆದಿತ್ಯನಾಥ್ ತೀರ್ಮಾನಗಳನ್ನು ತೆಗೆದುಕೊತಾರೆ, it may be right or wrong, ಒಬ್ಬ ಸರ್ವಾಧಿಕಾರಿಯ ಮನಸ್ಥಿತಿ. ಅವರು ಆ ಗುಣವನ್ನು ಬದಲಿಸಿಲ್ಲ. ಆದರೆ ಓವರಾಲ್ ಅವರಿಗೆ ತಮ್ಮ ಇಮೇಜನ್ನು ಬದಲಿಸಬೇಕು ಅನ್ನುವ ಒಂದು ಆಲೋಚನೆ ಬಂದಂತೆ ಅವರ ಇತ್ತೀಚಿನ ವರ್ತನೆ ವರ್ತನೆಗಳು ಕಾಣ್ತವೆ. ಅವರು ಈಗ ಅತಿ ಹೆಚ್ಚು ಅಭಿವೃದ್ಧಿಯ ಬಗ್ಗೆ ಮಾತನಾಡೋದಕ್ಕೆ ಪ್ರಾರಂಭ ಮಾಡಿದ್ದಾರೆ ಇತ್ತೀಚಿನ ತಿಂಗಳುಗಳಲ್ಲಿ. ಉತ್ತರ ಪ್ರದೇಶವನ್ನು ತ್ರೀ ಟ್ರಿಲಿಯನ್ ಡಾಲರ್ಸ್ ಎಕಾನಮಿಯನ್ನಾಗಿ ಬದಲಿಸ್ತೀನಿ ಅಂತಾರೆ, ನಿರುದ್ಯೋಗವನ್ನು ಹೋಗಲಾಡಿಸ್ತೀನಿ ಅಂತಾರೆ. ಅವರ ಎಜೆಂಡಾದಲ್ಲಿ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಉಂಟಾಗುತ್ತದೆಯೇನೋ ಅನ್ನುವ ಭ್ರಮೆ ಹುಟ್ಟಿಸುವ ಕೆಲಸದಲ್ಲಿ ಯೋಗಿ ಆದಿತ್ಯನಾಥ್ ನಿರತರಾಗಿದ್ದಾರೆ. ಇನ್ನು ಅವರು ಈ ನೋಡಿ ಸಿ ಎ ಎ ವಿಚಾರದಲ್ಲಿ, ಕಾನೂನು ರಚನೆ ವಿಚಾರದಲ್ಲಿ ಅವರು ಯಾವುದೇ ಮಾತಾಡ್ತಾ ಇಲ್ಲ. ಯಾಕಂದರೆ ಸಿ ಎ ಒಪ್ಪಿಕೊಂಡಾಗಿದೆ. ಕೆಲವು ಬಿ ಜೆ ಪಿ ರಾಜ್ಯಗಳು ಇದ್ರ ಬಗ್ಗೆ ಸ್ವಲ್ಪ ಈಗ ಹಿಂದೇಟು ಹಾಕ್ತಾ ಇದ್ದಂಗೆ ಕಾಣುತ್ತೆ. ಇನ್ನು ಇನ್ನೊಂದು ವಿಚಾರ ಬಿ ಜೆ ಪಿಯಲ್ಲಿ ಭಾಳ ಗಂಭೀರವಾಗಿ ಚರ್ಚೆ ಆಗ್ತಾ ಇರೋದು ಈಗ ಸಮಾನ ನಾಗರಿಕ ಸಂಹಿತೆಯ ವಿಚಾರ, ಕಾಮನ್ ಸಿವಿಲ್ ಕೋಡ್. ಅದು ಬಿ ಜೆ ಪಿ ಹಳೆಯ ಅಜೆಂಡಾ ಅದು. ಆದರೆ ಇತ್ತೀಚಿನ ವರದಿಗಳ ಪ್ರಕಾರ ಆರ್ ಎಸ್ ಎಸ್ ಏನಿದೆ, ಆರ್ ಎಸ್ ಎಸ್ ಈ ಬಗ್ಗೆ ಕಾದು ನೋಡುವ ಒಂದು ನೀತಿಯನ್ನು ಅನುಸರಿಸ್ತಿದೆ. ತಕ್ಷಣ ಮಾಡಬೇಡಿ ಅಂತೇಳಿ ಹೇಳ್ತಾ ಇದೆ ಆರ್ ಎಸ್ ಎಸ್ ಅಂತ ಹೇಳಲಾಗ್ತಾ ಇದೆ. ಯಾಕೆಂದರೆ ಇತ್ತೀಚೆಗೆ ನೀವು ಬಹುತೇಕ ಬುಡಕಟ್ಟು ಜನಾಂಗಗಳು ಇರುವ ಪ್ರದೇಶಗಳಿಗೆ ಬಿ ಜೆ ಪಿ ಪ್ರವೇಶ ಮಾಡ್ತಾ ಇದೆ. ಬುಡಕಟ್ಟು ಜನಾಂಗಗಳು ಎಲ್ಲೆಲ್ಲಿವೋ ಅಲ್ಲಿ ಬಿ ಜೆ ಪಿಗೆ ಒಳ್ಳೆ ಓಟು ಬರ್ತಾ ಇದೆ. ಈ ಸಮಾನ ನಾಗರಿಕ ಸಂಹಿತೆ ಜಾರಿಗೆ ಬಂದರೆ ಈ ಬುಡಕಟ್ಟು ಜನಾಂಗದ ಮೇಲೆ ಪ್ರಭಾವ ಬೇರೆ ಬೀರುತ್ತೆ. ಯಾಕಂದರೆ ಅವರು ತಮ್ಮ ಡಿಫ್ರೆಂಟ್ ಆದ ಒಂದು ಸಾಂಸ್ಕೃತಿಕ ಹಿನ್ನೆಲೆಯನ್ನು ಹೊಂದಿದವರು, ಡಿಫ್ರೆಂಟ್ ಆದ ಆಚರಣೆಗಳನ್ನು ಹೊಂದಿದವರು. ಸೊ ಈ ಕಾರಣಕ್ಕೆ ಇದು ಅವರ ಮೇಲೆ ಪರಿಣಾಮ ಬೀರುವುದರಿಂದ ಕಾಯ್ದು ನೋಡುವ ನೀತಿಯನ್ನು ಅನುಸರಿಸಿ ಅಂತ ಬಿ ಜೆ ಪಿಗೆ ಆರ್ ಎಸ್ ಎಸ್ ಸೂಚನೆ ನೀಡಿದೆ ಅಂತ ಹೇಳಲಾಗ್ತಾ ಇದೆ. ಈ ಬಗ್ಗೆ ಅತ್ಯುತ್ಸಾಹದಿಂದ ಇದ್ದ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಕೂಡ ಈಗ ಅದು ಆ ವಿಚಾರದಲ್ಲಿ ಸ್ವಲ್ಪ ಮಟ್ಟಿಗೆ ಮೌನವಾಗಿದ್ದಾರೆ. ಬಿ ಜೆ ಪಿ ವರಿಷ್ಠರು ಕೂಡ, because R S S ಸಂದೇಶ. ಸೊ ಈ ಸಂದೇಶವನ್ನು ಕೂಡ ಇಂಪ್ಲಿಮೆಂಟ್ ಮಾಡುವುದಕ್ಕೆ ಯೋಗಿ ಆದಿತ್ಯನಾಥ್ ಮುಂದುವರೆದಿದ್ದಾರೆ. ಸೊ ಅವರು ಆರ್ ಎಸ್ ಎಸ್ನ ಡಿಕ್ಟೇಷನ್ನಂತೆ ನಡೀತಾರೆ ಹೊರತು ಸಂಪೂರ್ಣವಾಗಿ ಬಿ ಜೆ ಪಿ ವರಿಷ್ಠರ ನಿರ್ದೇಶನದಂತೆ ನಡೀತಾ ಇಲ್ಲ ಅಂತ. ನೀವು ಇನ್ನೂ ಕೆಲವು ಬೆಳವಣಿಗೆಗಳನ್ನು ಗಮನಿಸಿ. ಉತ್ತರ ಪ್ರದೇಶದಲ್ಲಿ ಈ ಅಜಾನ್ ನಡೆಯುವ ಸಂದರ್ಭದಲ್ಲಿ ಹನುಮಾನ್ ಚಾಲೀಸ್ ಪಠಿಸುವ ವಿಚಾರ ಈ ದೇಶದಲ್ಲೆಲ್ಲ ಚರ್ಚೆ ಆಗ್ತಿದೆ. ಬಜರಂಗ್ ದಳ, ಶ್ರೀರಾಮ್ ಸೇನೆ ಅಂತ ಸಂಘಟನೆಗಳು ಇನ್ನು ಭಾಳ ಪ್ರಮುಖ ವಿಚಾರವಾಗಿ ಕೈಗೆತ್ತಿಕೊಂಡಿವೆ. ಆದರೆ ಉತ್ತರ ಪ್ರದೇಶದಲ್ಲಿ ಇದಕ್ಕೆ ಸಂಬಂಧಪಟ್ಟಂತೆ ಯೋಗಿ ಆದಿತ್ಯನಾಥ್ ನೀಡಿರುವ ಸೂಚನೆ ಏನಿದೆ ಅದು ಬಹುತೇಕ ಹಿಂದೂ ದೇವಾಲಯಗಳಿಗೂ ಕೂಡ ಇನ್ನು ಅಪ್ಲೈ ಆಗ್ತಾ ಇರೋದು. ಉತ್ತರ ಪ್ರದೇಶದ ಹಲವು ಪ್ರದೇಶಗಳಲ್ಲಿ, ಬಹುತೇಕ ದೇವಸ್ಥಾನ, ಮಸೀದಿ ಎಲ್ಲ ಪ್ರದೇಶಗಳಲ್ಲೂ ಕೂಡ ಅಲ್ಲಿಯ ಪೊಲೀಸರೇನಿದ್ದಾರೆ ಈ ಶಬ್ದ ಮೌಲ್ಯಮಾಪನ ಮಾಡುವ ಯಂತ್ರಗಳನ್ನು ಕೊಡಿಸಲಾಗಿದೆಯಂತೆ. ಅವರು ಎಲ್ಲ ಕಡೆ ಕೂಡ ಹೋಗೋದು, ಅದನ್ನು ಹಿಡಿಯೋದು, ಇದು ಮಾಡ್ತಿದ್ದಾರೆ. ಹಲವಾರು ದೇವಸ್ಥಾನಗಳಲ್ಲಿ ದೊಡ್ಡ ಪ ಪ್ರಮಾಣದಲ್ಲಿ ಮೈಕ್ ಹಾಕುವುದನ್ನು ಈಗಾಗಲೇ ತಡೆಗಟ್ಟಲಾಗ್ತಿದೆ ಅಂತ ಹೇಳಲಾಗ್ತಾ ಇದೆ. ಸೊ ಇವನ್ ಗೋರಖ್ಪುರ್ ಇವರ ಇದರಲ್ಲೂ ಕೂಡ ಹಾಕೋದನ್ನು ಕಡಿಮೆ ಮಾಡಲಾಗಿದೆ. ಅದೇ ರೀತಿ ಕಠಿಣ ಸಂದೇಶವನ್ನು ನೀಡಲಾಗಿದೆ ಅನ್ನುವ ಮಾತು ಕೂಡ ಬರ್ತಾಯಿದೆ. ಹೀಗಾಗಿ ಅದನ್ನು ಕೇವಲ ಮಸೀದಿಗಳಿಗೆ ಸೀಮಿತಗೊಳಿಸಿಲ್ಲ, ದೇವಸ್ಥಾನಕ್ಕೂ ಅಪ್ಲೈ ಮಾಡಿದ್ದಾರೆ. ಸೊ ಹೀಗಾಗಿ ಯಾರು ಈ ಮಹಾನ್ ಹಿಂದುತ್ವವಾದಿಗಳಿದ್ದಾರೆ ಅವರಿಗೆ ಬೇಸರ ಆಗ್ತಿದೆ. ಸೊ ಅದು ದೇವಾಲಯಗಳಲ್ಲೇ ಅತಿ ದೊಡ್ಡ ಪ್ರಮಾಣದಲ್ಲಿ ಮಂತ್ರ ಆಗ್ತದೆ. ನೀವು ಇದನ್ನೆಲ್ಲ ನೋಡಿಬಿಟ್ರೆ ಗಣೇಶೋತ್ಸವ ಅದು ಇದು ಹಬ್ಬಗಳಲ್ಲಿ ನೋಡ್ತೀವಲ್ಲ, ಮೈಕ್ ಹಾಕ್ಬಿಟ್ಟು ಹಗಲು ರಾತ್ರಿ ರಾತ್ರಿ ಅಕ್ಕಪಕ್ಕದಲ್ಲಿ ನಿದ್ರೆ ಮಾಡೋಕ್ಕೂ ಕೊಡಲ್ಲ. ಅದು ಮಸೀದಿಲ್ಲ ಅಂದರೆ ಬೆಳಗಿನ ಜಾವ ಒಂದು ಸಲ ಹಾಕ್ಬಿಟ್ಟು ಮೈನಾವಳು ಹಾಕ್ಬಿಟ್ಟು ನಿಲ್ಲಿಸ್ತಾರೆ. ಬಟ್ ಹಿಂದೂ ದೇವಾಲಯಗಳಿಗೆ ಸಂಬಂಧಪಟ್ಟಂತೆ ದೊಡ್ಡ ಹಾಕ್ಬಿಟ್ಟು ಆ ಮಂತ್ರಗಳಿಗೆ ಸಿ ಅದಕ್ಕೊಂದು ಸ್ಯಾಂಕ್ಟಿಟಿ ಇದೆ ಅನ್ನೋದು ಇಲ್ಲ. ಬ ಕೆಲವು ಪೂಜಾರಿಗಳು ಬಂದ್ಬಿಟ್ಟು ಮಂತ್ರದ್ದು ಕ್ಯಾಸೆಟ್ಗಳನ್ನ ಹಾಕ್ಬಿಡ್ತಾರೆ. ಸೊ ಆ ರೀತಿ ಲೆವೆಲ್ನಲ್ಲಿದೆ. ಬಟ್ ಇದನ್ನು ತಡೆಗಟ್ಟುವ ಯತ್ನವನ್ನು ಯೋಗಿ ಆದಿತ್ಯನಾಥ್ ಮಾಡ್ತಾ ಇದ್ದಾರೆ ಅಂತ. ಇನ್ನೊಂದು, ರಾಮನವಮಿಯ ಸಂದರ್ಭದಲ್ಲಿ ಏನು ಮೆರವಣಿಗೆಗಳು ನಡೀತಿವೆ, ಅದು ಕೂಡ ಒಂದೆರಡು ಘಟನೆಗಳನ್ನು ಬಿಟ್ಟರೆ ಹೆಚ್ಚು ಗಲಾಟೆಯಾಗದಂತೆ ಯೋಗಿ ಆದಿತ್ಯನಾಥ್ ನೋಡಿಕೊಂಡವರು ಅಂತ ಹೇಳಲಾಗ್ತಾ ಇದೆ. ಹಾಗಿದ್ದರೆ ಯೋಗಿ ಆದಿತ್ಯನಾಥ್ ಮಾದರಿ ಏನು? ನಾನು ನನ್ನ ವಿಶ್ಲೇಷಣೆಯ ಕೊನೆಯ ಹಂತಕ್ಕೆ ಬಂದಿದ್ದೀನಿ. ಯೋಗಿ ಆದಿತ್ಯನಾಥ್ ಏನು ಮಾಡ್ತಿದ್ದಾರೆ? ಒಂದು ಕಡೆ ಬಿ ಜೆ ಪಿ ವರಿಷ್ಠರ ಜೊತೆಗೆ ಸಡ್ಡು ಹೊಡಿತಾ ಇದ್ದಾರೆ ಪಕ್ಷದ ಒಳಗಡೆನೆ. ಇನ್ನೊಂದು ಕಡೆ ತಮ್ಮ ಇಮೇಜನ್ನು ಬದಲಿಸಿಕೊಳ್ಳುವ ಯತ್ನವನ್ನು ಯೋಗಿ ಆದಿತ್ಯನಾಥ್ ನಡೆಸ್ತಿದ್ದಾರೆ.
ಇದು ಸುಸ್ಪಷ್ಟ. ಹಾಗಿದ್ದರೆ ಅವ್ರ ಮಾದರಿ ಯಾವುದು? ಇದು ಕುತೂಹಲಕರವಾದದ್ದು. ಅವರ ಮಾದರಿ ಸನ್ಮಾನ್ಯ ಗೌರವಾನ್ವಿತ ಪ್ರಧಾನಿ ನರೇಂದ್ರ ಮೋದಿಯವರು ಗುಜರಾತ್ನಲ್ಲಿ ಯಾವ ಮಾದರಿಯನ್ನು ಅನುಸರಿಸಿದ್ರೋ ಅದೇ ಮಾದರಿಯನ್ನು ಈಗ ಯೋಗಿ ಆದಿತ್ಯನಾಥ್ ಅನುಸರಿಸ್ತಿದ್ದಾರೆ. ಅದು ಯಾವ ಮಾದರಿ ಆಗಿದ್ರೆ ಸನ್ಮಾನ್ಯ ನರೇಂದ್ರ ಮೋದಿ ಗುಜರಾತ್ನಲ್ಲಿ ಎರಡು ಸಾವಿರದ ಒಂದರಿಂದ ಎರಡು ಸಾವಿರದ ಏಳರವರೆಗೆ ಈ ಅವಧಿಯಲ್ಲಿ ಗುಜರಾತ್ನಲ್ಲಿ ಸಾಕಷ್ಟು ಕೋಮುಗಲಭೆಗಳು ನಡೆದು, ಹತ್ಯೆಗಳು ನಡೆದು, ಹಿಂಸಾಚಾರ ಆಯಿತು, ಸಾವಿರಾರು ಜನ ಸತ್ತರು. ಆದರೆ ಎರಡು ಸಾವಿರದ ಏಳರಿಂದ ಮೋದಿ ಈ ವಿಚಾರವನ್ನು ಬಿಟ್ಟುಬಿಟ್ಟು ಗುಜರಾತ್ ಮಾದರಿ ಅಂತ ಒಂದು ಅಭಿವೃದ್ಧಿಯ ಮಂತ್ರವನ್ನು ಪಡಿಸೋದಕ್ಕೆ ಪ್ರಾರಂಭಿಸಿದರು. ಆ ಅಭಿವೃದ್ಧಿಯ ಮಂತ್ರವೇ ಅವರನ್ನು ಪ್ರಧಾನಿಯ ಹುದ್ದೆಯವರೆಗೆ ತಂತು. ಈಗ ಸನ್ಮಾನ್ಯ ಯೋಗಿ ಆದಿತ್ಯನಾಥ್ ಇದೇ ಮೋದಿಯವರ ಮಾದರಿಯನ್ನು ಅನುಸರಿಸ್ತಿದ್ದಾರೆ. ಫಸ್ಟ್ ಟರ್ಮ್ನಲ್ಲಿ ಮಾಡೋದೆಲ್ಲ ಮಾಡಾಗೋಯ್ತು ಅಲ್ವಾ? ಎಲ್ಲೆಲ್ಲಿ ಅಲ್ಪಸಂಖ್ಯಾತರನ್ನು ಬೆದರಿಸಬೇಕು ಬೆದರಿಸಿ ಮುಗಿದೋಯ್ತು. ಅವ್ರ ಮನೇಲಿ ಉಳಿಯೋಂಗೆ ಮಾಡಲಾಯಿತು, ಊರ ಹೆಸರು ಬದಲು ಮಾಡಲಾಯಿತು, ಗಂಗಾರತಿ ಮಾಡಲಾಯಿತು, ಇನ್ನೊಂದು ಮಾಡಲಾಯಿತು. ಈಗ ಇದ್ದಕ್ಕಿದ್ದಾಗ ಅಭಿವೃದ್ಧಿ ಮಂತ್ರವನ್ನು ಪಡಿಸಿದ್ದಾರೆ. ತ್ರೀ ಟ್ರಿಲಿಯನ್ ಡಾಲರ್ ಎಕಾನಮಿ ಅಂತ ಮಾತಾಡ್ತಾರೆ, ಫ್ಲೈ ಓವರ್ಗಳ ಬಗ್ಗೆ ಮಾತಾಡ್ತಾರೆ, ನಿರುದ್ಯೋಗ ಸಮಸ್ಯೆ ಬಗ್ಗೆ ಮಾತಾಡ್ತಾರೆ. ಅಂದರೆ ಮೋದಿಯವರ ಮಾದರಿಯನ್ನು ಮೋದರಿಯ ಮೋದಿಯವರ ವಿರುದ್ಧವೇ, ಪಕ್ಷದ ವಿರು ವರಿಷ್ಠರ ವಿರುದ್ಧವೇ ಯೋಗಿ ಆದಿತ್ಯನಾಥ್ ಬಳಸ್ತಾ ಇದ್ದಾರೆ. ಅದು ಮೋದಿ ಯಾವ ಔಷಧವನ್ನು ಕುಡಿಸಿದ್ರೋ ಅದೇ ಔಷಧವನ್ನು ಯೋಗಿ ಆದಿತ್ಯನಾಥ್ ಈಗ ಮೋದಿಯವರಿಗೆ ಮತ್ತು ಪಕ್ಷದ ವರಿಷ್ಠರಿಗೆ ಕೊಡಿಸ್ತಿದ್ದಾರೆ ಅಂತ ಹೇಳ್ತಾ ಇವತ್ತಿನ ಈ ಸುದ್ದಿ ವಿಶ್ಲೇಷಣೆಯನ್ನು ಮುಗಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.